ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ. ಅವರ ಪೇರೆಂಟ್ಸ್ ಆಗಿರ್ಬೋದು, ಮಗ ಆಗಿರ್ಬೋದು, ಪತ್ನಿ ಎಲ್ಲರೂ ಕೂಡ ಅವರನ್ನು ಹೋಗಿ ಭೇಟಿ ಮಾಡಿ ಬರ್ತಾ ಇದ್ದಾರೆ. ಎಲ್ಲರೂ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಹೋದವರು ಮಾಧ್ಯಮಗಳ ಮುಂದೆ ಬಂದು ಸ್ವಲ್ಪ ಬೇಜಾರಲ್ಲಿದ್ದಾರೆ ಬೇಜಾರಲ್ಲಿದ್ದಾರೆ ಅಂತ ಹೇಳಿ. ಸೊ ಅವರು ಒಳಗೆ ಹೋದ ಬಳಿಕ ಒಂದಷ್ಟು ಜನ ನೆಗೆಟಿವ್, ಪಾಸಿಟಿವ್ ಹೀಗೆ ಹಲವಾರು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಆದರೆ sanjjanaa galrani ಅವರು ಡೇ ಒನ್ನಿಂದ ಇವತ್ತಿನವರೆಗೂ ಕೂಡ ನಾವು ದರ್ಶನ್ ಪರವಾಗೇ ಇದ್ದೀವಿ, ನಾನು ದರ್ಶನ್ ಪರವಾಗೇ ಇರ್ತೀನಿ ಅಂತ ಇದ್ದಾರೆ. ಸೊ ನನ್ನ ಜೊತೆ ಇವತ್ತು sanjjanaa galrani ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಮೇಡಮ್ ನಮಸ್ತೆ.
Hi, how are you?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಮ್ಯಾಮ್, ಡೇ ಒನ್ನಿಂದಲೂ ಕೂಡ ಈ ಪ್ರಕರಣ ಆದ ಆಗಿಂದ ಇವತ್ತಿನವರೆಗೂ ಕೂಡ ನೀವು ನಿಮ್ಮ ಸ್ಟ್ಯಾಂಡ್ ಏನಿದ್ರು ದರ್ಶನ್ ಸರ್ ಮೇಲೇನೆ ಇರುತ್ತೆ, ಅವ್ರಿಗೋಸ್ಕರನೇ ಇರುತ್ತೆ ಅಂತ ಹೇಳಿ ಇವತ್ತವರೆಗೂ ಹೇಳ್ಕೊ ಬಂದಿದ್ದೀರಾ. ಸೊ ಇಷ್ಟು ದಿನ ಆಯ್ತು, ಹತ್ತಿರ ಒಂದು ತಿಂಗಳೇ ಕಳೆದೋಯ್ತು ಈ ಒಂದು ಪ್ರಕರಣಕ್ಕೆ ಸಿಲುಕಿ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ನೋಡಿ, ಫಸ್ಟ್ಲಿ ನನಗೆ ತುಂಬ ಕರುಣೆ ಇದೆ ಆ ರೇಣುಕಾಸ್ವಾಮಿ ಪರಿವಾರದ ಮೇಲೆ. ರೇಣುಕಾಸ್ವಾಮಿ ಅಂತೂ ತೀರೇ ಹೋದರು. ಅವ್ರಿಗೆ ನ್ಯಾಯ ಸಿಗಬೇಕು ಅಂತಾನೆ ನನ್ನ ಫಸ್ಟ್ ಹೋರಾಟ. ಬಟ್ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಣ್ಣಿಂದ ನಾವು ನೋಡಿಲ್ಲ ಅದ ದರ್ಶನ್ ಅವರೇ ಈ ಹತ್ಯೆನಲ್ಲಿ ಭಾಗಿಯಾಗಿದ್ದಾರೆ ಅಂತ. ಸೊ ಒಂದು ಆರೋಪಿನ ಈಗಲೇ ನಾವು ಒಂದು ಅಪರಾಧಿ ಅಂತ ಡಿಕ್ಲೇರ್ ಮಾಡೋ ಒಂದು ಹಕ್ಕು ಅಧಿಕಾರ ಯಾರಿಗೂ ಇಲ್ಲ. ಒಂದು ಮೀಡಿಯಾ ಟ್ರಯಲ್ ಓಡಿಸೋ ಅಧಿಕಾರನೂ ನಮಗಿಲ್ಲ. ಬಟ್ ನನಗೆ ಗೊತ್ತಿರೋ ದರ್ಶನ್ ಅವರು ವೈಯಕ್ತಿಕವಾಗಿ ಹೇಗಿರ್ತಾರೆ ಅಂದರೆ, ಇಷ್ಟು ಚಿಕ್ಕ ಪರಿವಾರದ ಒಂದು ಹುಡುಗನಿಗೆ ಖಂಡಿತವಾಗ್ಲೂ ಅವರು ಕೈ ಮಾಡಲ್ಲ ಅಥವಾ ಜೋರಾಗೂ ಬೈಯಲ್ಲ. ಅವರ ಒಂದು ನೇಚರೇ ಆ ಥರ ಇಲ್ಲ. ನಾನು ನೋಡಿರೋ ದರ್ಶನ್, ನಾನು ಕಂಡಿರೋ ದರ್ಶನ್ ಬಗ್ಗೆ ನಾನು ಇದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಮ್ಯಾಮ್, ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅಂದಾಗ ನನಗೆ ಏನಪ್ಪ ಅಂತ ಹೇಳಿದ್ರೆ, ಇವನ್ ಒಂದು ಹುಡುಗಿರಿಗೆ ಎಲ್ರಿಗೂ ಕೂಡ ಒಂದು ಸಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಮೆಸೇಜ್ ಮಾಡಬೇಕಿತ್ತು, ಎಲ್ಲೋ ಕೂತ್ಕೊಂಡು ಯಾವುದೋ ಮನೆಯ ಹೆಣ್ಣು ಮಕ್ಕಳಿಗೆ ಯಾಕೆ ಮೆಸೇಜ್ ಮಾಡಬೇಕಿತ್ತು, ಸುಮ್ಮನೆ ನಾನಾಯಿತು, ನನ್ನ ಹೆಂಡತಿ ಆಯಿತು, ನನ್ನ ಫ್ಯಾಮಿಲಿ ಆಯಿತು ಅಂತ ಇರಬಹುದಿತ್ತು ರೇಣುಕಾಸ್ವಾಮಿಗೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಈ ಥರ ಮೆಸೇಜ್ ಮಾಡುವವರ ಸಂಖ್ಯೆ ಜಾಸ್ತಿನೇ ಇದೆ. ಎಲ್ಲೋ ಕೂತ್ಕೊಂಡು ಅಶ್ಲೀಲ ಸಂದೇಶವನ್ನು ಕಳಿಸೋದು, ಹೆಣ್ಮಕ್ಳನ್ನ ಟ್ರಿಗರ್ ಮಾಡೋದು, ಮಾನಸಿಕವಾಗಿ ಹಿಂಸೆ ಮಾಡೋದೆಲ್ಲವೂ ಕೂಡ ಅಂತಹ ಒಂದು ವಿಕೃತಿ ಮನಸ್ಥಿತಿಗಳು ಜಾಸ್ತಿನೇ ಇದ್ದಾರೆ. ಸೊ ಅಂಥವರಿಗೆ sanjjanaa galrani ಅವರು ಖಡಕ್ಕಾಗಿ ವಾರ್ನ್ ಮಾಡೋದಾದ್ರೆ ಏನು, ಯಾವ ಥರ ಮಾಡ್ತೀರಾ ಅಂತ ಹೇಳಿ?
ನೋಡಿ, ನಾನು ಆಲ್ರೆಡಿ ಇದನ್ನು ಹೇಳಿದ್ದೀನಿ. ಇದು ಒಂದು ಅತ್ಯುತ್ತಮ ದೊಡ್ಡ ಉದಾಹರಣೆ. ಈಗ ಯಾರೋ ಗುತ್ಕೊಂಡು ಈ ಒಂದು ಪ್ರಕರಣದಲ್ಲಿ ಬಿತ್ಕೊಂಡು ಸತ್ತೇ ಹೋಗಿದ್ದಾರೆ. ಇದು ನಮ್ಮ ಜೊತೆ ನಡೆಯೋವರೆಗೂ ನಾವು ಇಂಥವರೇ ಆಗಿರ್ಬೇಕಂತ ಅದು ತುಂಬ ತಪ್ಪು. ಟ್ರೋಲರ್ಸ್ಗೆ ಸ್ಪೆಷಲಿ ನಾನು ಇದು ಹೇಳ್ತಾ ಇರೋದು, ನೀವು ನಿಮ್ಮಲ್ಲಿ ಒಬ್ಬ ಟ್ರೋಲರಿಗೆ ನೋಡಿ ಎಲ್ಲಿ ತನಕ ಅವ್ನು ರೀಚ್ ಆಗಿದ್ದಾನೆ, ಅವನ ಜೀವನದ ಪರಿಣಾಮ ನೋಡಿ. ನಿಮ್ಮ ಜೀವನದಲ್ಲೂ ಈ ಥರ ಪರಿಣಾಮ ಆದಮೇಲೆ ನೀವು ತಿದ್ದಿಸ್ಕೊಳ್ತೀರಾ ಅಂತ ನೀವು ಮಾಡೋಕ್ಕೆ ಹೊರಟ್ರೆ ಅದು ತಪ್ಪು. ಬೇರೆಯವ್ರ ತಪ್ಪಿಂದ ನಾವು ಕಲಿತು ನಮ್ಮ ಜೀವನ ಮಾಡಿದ್ರೆ ಅದು ಬಂದು ತುಂಬಾ intelligence. But first and for all trollers ಅನ್ನೋರಿಗೆ intelligence ಇದ್ದರೆ ಅವ್ರು ಟ್ರೋಲೇ ಮಾಡಲ್ಲಮ್ಮ. ಆ್ಯಂಡ್ ಈ ಕಾಮೆಂಟ್ ಬಾಕ್ಸ್ ಅನ್ನೋದು ಆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಏನಿದೆಯೋ ಅದನ್ನು ಒಂದು ಜವಾಬ್ದಾರಿ ಜೊತೆ ಯೂಸ್ ಮಾಡಿ.
ಒಳ್ಳೇದು ಬರೀಲಿಕ್ಕೆ ನಿಮಗೆ ಮನ್ಸು ಆಗ್ತಾ ಇಲ್ವಾ, ಕೆಟ್ಟದ್ದು ಬರೆಯೋಕ್ಕೆ ಮನ್ಸು ಆಗ್ತಾ ಇದ್ರೆ ಏನೂ ಬರೀಬೇಡಿ, ಆ ವಿಡಿಯೋನೇ ನೋಡಬೇಡಿ, ಸ್ಕಿಪ್ ಮಾಡಿ. ನಿಮಗೆ ಮನೇಲಿ ಬಂದು ಬಲವಂತ ಮಾಡಿ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋನೇ ಉದ್ಧಾರ ಆಗಲ್ಲ, ಆ ಥರ ಆಗಲ್ಲ. Nobody is forcing you to make a decision or write anything dirty. Just ignore ಮಾಡಿ, ನಿಮ್ಮ ಪಾಡಿಗೆ ನೀವಿರಿ. ಆ್ಯಂಡ್ ಈ ಥರ ಟ್ರೋಲ್ ಮಾಡಿಬಿಟ್ಟು ಅಥವಾ ಗಲೀಜು ಬರೆದ್ಬಿಟ್ಟು ಏನು ಪ್ರೂವ್ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಅಲ್ಲಿ ಒಂದು ಕಮೆಂಟ್ ಬರೆದ್ಬಿಟ್ರೆ ನೀವು ಏನೋ ತುಂಬ ಸಾಚಾ ಅಂತ ಅಂದ್ಕೊಂಡಿದ್ದೀರಾ? ಟ್ರೋಲರ್ಸ್ ನಾನು ಇದೇ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಟೆಕ್ನಾಲಜಿ ಅನ್ನೋದು, ಮೊಬೈಲ್ ಅನ್ನೋದು ನಾವೆಲ್ಲರೂ ಬಳಸೋದು ನಾವು ಉದ್ಧಾರ ಆಗೋದಿಕ್ಕೆ. ನೀವು ನೋಡಿ, ಟೆಕ್ನಾಲಜಿ ಮೂಲಕ ಒಂದು ಜರ್ನಲಿಸ್ಟ್ ಆಗಿದ್ದೀರಾ. ನಾನು ಟೆಕ್ನಾಲಜಿ ಮೂಲಕ ನನ್ನ ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಒಂದು ಸೆಲೆಬ್ರಿಟಿ ಮಾಮ್ ಬ್ಲಾಗರ್ ಆಗಿ ನಾನು ಅದ್ಧೂರಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ದೊಡ್ಡ ನ್ಯಾಷನಲ್ ಬ್ರ್ಯಾಂಡ್ಸ್ ಮಾಡ್ತಾಯಿದ್ದೀನಿ. ಅದನ್ನು ದುರುಪಯೋಗ ಪಡಿಸಿ ಯಾರಿಗಾದ್ರೂ ಮನಸ್ಸಿಗೆ ಹಾನಿ ಮಾಡಿ ಅಥವಾ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡಿಬಿಟ್ಟು ನನ್ನನ್ನು ನಾನೇ ನಾಶ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಕೂತ್ಕೊಂಡಿಲ್ಲ. So use technology to grow, not to destroy your life ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay ma'am. Ma'am, cinema industry ಅಂತ ಬಂದಾಗ ನಿಮಗೂ ಕೂಡ ಹಲವಾರು ರೀತಿಯ ನೋವುಗಳಾಗಿರುತ್ತೆ. ಯಾರೋ ಒಬ್ರು ಕಮೆಂಟ್ ಮಾಡಿರ್ತಾರೆ, ಇನ್ನೊಂದು ಯಾವುದೋ ರೀತಿ ನೆಗೆಟಿವ್ ಮಾತಾಡಿರ್ತಾರೆ. ಸೊ ಅದನ್ನೆಲ್ಲವನ್ನೂ ಕೂಡ ನೀವು ಹೇಗೆ ಫೇಸ್ ಮಾಡ್ಕೊಂಡು ನಿಂತಿದ್ದೀರಿ ಇವತ್ತು ಅಂತ ಹೇಳಿ ಒಂದು ಸ್ಫೂರ್ತಿ ಆಗಲಿ ಅನ್ನೋ ಥರ ಕೇಳೋದಾದ್ರೆ.
ನನಗೆ ಇವತ್ತಿಗೂ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರೇ ಆಗತ್ತಮ್ಮ, ನನ್ನ ಜೊತೆ ಈ ಥರ ಯಾಕೆ ಬರೀತಾರೆ, ನನ್ನ ಬಗ್ಗೆ ಈ ಥರ ಯಾಕೆ ಬರೀತಾರೆ, ಏನು ಗೊತ್ತು ನಿಮಗೆ ನನ್ನ ವೈಯಕ್ತಿಕ ಜೀವನದ ಬಗ್ಗೆ, ನನ್ನ ಇಡೀ ಪಯಣದ ಬಗ್ಗೆ ನಿಮಗೇನು ಗೊತ್ತು, ನಾನು ಎಷ್ಟು ಕಷ್ಟಗಳಿಂದ ಇಲ್ಲಿ ತನಕ ಬಂದು ನಿಂತಿದ್ದೀನಿ ನಿಮಗೇನು ಗೊತ್ತು, ನಾನು ಎಷ್ಟೆಲ್ಲ ಕಷ್ಟಪಟ್ಟು ನೊಂದಿದ್ದೀನಿ ಈ ಒಂದು ಹೆಸರಿಗೋಸ್ಕರ, ಈ ಒಂದು ಸಕ್ಸಸ್ಗೋಸ್ಕರ ನಿಮಗೇನು ಗೊತ್ತು? ಏನೂ ಗೊತ್ತಿಲ್ಲದೆ, ನಮ್ಮ ಪಯಣನೇ ಗೊತ್ತಿಲ್ಲದೆ, ನಿಮ್ಮ ಸ್ವಂತ ಪಯಣದ ಮೇಲೆ ನೀವು ಒಂದು ಗಮನ ಕೊಡದೆ ಬೇರೆಯವ್ರ ಮೇಲೆ ಯಾಕಷ್ಟು ರೂಡಾಗಿ ಮೆಸೇಜ್ ಮಾಡ್ತೀರಾ? ಮಾನವೀಯತೆ ಅನ್ನೋದು ಎಲ್ಲಿದೆ? ಮನುಷ್ಯರು ಅನ್ನೋದು ಎಲ್ಲಿದ್ದಾರೆ? ಇದೇನಾ ಎಜುಕೇಷನಿಂದ ನೀವು ಕಲಿತಾ ಇರೋದು? ಇದೇನಾ ನಿಮ್ಮ ತಂದೆ ತಾಯಿ ನಿಮಗೆ ಪರಂಪರೆ ಕೊಟ್ಟಿರೋದು ಅಂತನೂ ನನಗೆ ಬೇಜಾರಾಗತ್ತೆ. ನಾನು ಆದಷ್ಟು ಕಲ್ ಮನಸ್ಸು ಆಗಿ ಆ ಕಡೆ ನೋಡದೆ ಇಗ್ನೋರ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಮನ್ಸಲ್ಲಿ ಕಾಡತ್ತಲ್ಲ, ಯಾಕಪ್ಪ ಈ ಥರ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತ. ನನಗೆ ಅಲ್ಲಮ್ಮ, ಒಂದು Padma Vibhushan award, Padma Bhushan award, national award ತೊಗೊಂಡ್ಬಿಟ್ಟು ಈ ಥರ ಪ್ರೈಮ್ ಮಿನಿಸ್ಟರ್ ಜೊತೆನೇ ನಿಂತಿರಲಿ, ಕೆಳಗೆ ಕಾಮೆಂಟ್ಸಲ್ಲಿ ಟ್ರೋಲರ್ಸ್ ಏನು ಬರೀತಾರೆ ಅಂದರೆ, ನೀವು ನನಗಲ್ಲ, ಯಾರೋ ಒಂದು ಅದ್ಧೂರಿಯಾದ ಆರ್ಟಿಸ್ಟೇ ಅಂತ ಅಂದ್ಕೊಳ್ಳಿ, ಅವ್ರಿಗೂ ಬಿಡಲ್ಲ. ಅವ್ರಿಗೂ ಏನು ಬರೀತಾರಂದರೆ, ನೀವು ಈ ಒಂದು ಅವಾರ್ಡನ್ನು ಪರ್ಚೇಸ್ ಮಾಡಿದ್ದೀರಾ, ನೀವು ಹಣ ಕೊಟ್ಟು ಇದು ಕೊಂಡ್ಕೊಂಡಿದ್ದೀರಾ ಅಂತ ಅವ್ರನ್ನಾನು ಬಿಡಲ್ಲ. ಸೊ ಆ ರೀತಿ ಆ ಲೆವೆಲ್ ಸಾಧನೆ ಮಾಡೋರ್ಗೇನೆ ಬಿಟ್ಟಿಲ್ಲ ಅಂದರೆ ನನಗೆ, ನಿಮಗೆ, ಇವ್ರಿಗೆ ಏನಂತ ಬಿಡ್ತಾರೆ? So we should just try to ignore ಅಂತ ನನಗನ್ಸುತ್ತೆ.
ಓಕೆ ಮ್ಯಾಮ್, ಸುಂದರವಾದ ನಟಿ ನೀವು. ಆ್ಯಕ್ಚುಲಿ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡೋಣ ಅನ್ನೋ ಥರದ ನಟಿ. ಸೊ ಹೇಗಿದೆ ಮ್ಯಾಮ್ ನಿಮ್ಮ ವೈಯಕ್ತಿಕ ಜೀವನ ಹೇಗಿದೆ? ಮಗು ಜೊತೆ ಸುಂದರವಾದ ಕೆಲವು ಕ್ಷಣಗಳನ್ನ ಹಂಚ್ಕೊಳ್ತೀರಾ, ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀವಿ. ಹೇಗಿದೆ ಮ್ಯಾಮ್ ಮಾಮ್ ಲೈಫ್ ಬಗ್ಗೆ ಹೇಳೋದಾದ್ರೆ?
ನನಗೆ ನನ್ನ ಮಗು ಮಗುವಾಗಿ ಬಂದಿಲ್ಲ. ಎಂಥ ಸಮಯದಲ್ಲಿ ಬಂದ ಅಂದರೆ, ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ನನಗೆ ಅಟ್ಯಾಕ್ ಮಾಡಿ ನನ್ನ ಹೆಸರೇ ನಾಶ ಮಾಡಿ ಬೀದಿಗೆ ಬಂದವಳು ಮಾಡಿಬಿಟ್ರು ನನ್ನನ್ನು. ಪರ್ಸ್ನಲ್ಲಾಗಿ ಒಂದು ದ್ವೇಷ ತೀರಿಸ್ಕೊಳ್ಳೋದಕ್ಕೆ ಇಬ್ಬರು ಮೂರು ಜನ ಜೊತೆಗೆ ಬಂದು ನನ್ನ ಕಥೆನೇ ಮುಗಿಸ್ಬಿಟ್ರು. ಅಂಥ ಒಂದು ಸಮಯದಲ್ಲಿ ನನಗೆ ಮಾನಸಿಕವಾಗಿ ವಾಸಿಯಾಗಲು ಅಥವಾ ದೈಹಿಕವಾಗಿ ಖುಷಿ ಖುಷಿಯಾಗಿ ಇರಲು ನನಗೆ ಭಗವಂತ ಒಂದು ಕೃಷ್ಣ ಪರಮಾತ್ಮ ಥರ ಮಗುನೇ ಕೊಟ್ಟು ನನ್ನನ್ನು, ನನ್ನ ಮನೆಯನ್ನು, ನನ್ನ ಪರಿವಾರನ ಆಶೀರ್ವಾದಿಸಿದ್ದಾನೆ. ಆ್ಯಂಡ್ ನನ್ನ ಮಗು ಬಂದು ನನಗೆ ದೇವರಿಂದನೂ ಹೆಚ್ಚು ಅಂತ ಹೇಳಿದ್ರು ತಪ್ಪಿಲ್ಲ. And at the same time ಈ ಒಂದು ಸ್ಯಾಂಡಲ್ವುಡ್ ಡ್ರಗ್ ಕೇಸ್ ಸಂಪೂರ್ಣವಾಗಿ ಸುಳ್ಳು ವಿವರಣೆ ನನ್ನ ವಿರುದ್ಧ ಅಂತ ಡಿಕ್ಲೇರ್ ಆಗಿ ನಾನು ಹೈಕೋರ್ಟ್ ಮೆಟ್ಲು ಹತ್ತಿ ಆ ಕೇಸು ಗೆದ್ದಿ ಆ ಸುಳ್ಳು ಕೇಸಿಂದ ಆಚೆ ಬಂದಿದ್ದೀನಿ ಸಂಪೂರ್ಣವಾಗಿ. ಸೊ ಇನ್ನೂ ನನಗೆ ಓ ಇವಳು ಡ್ರಗ್ ಗಿಣಿ, ರಾಗಿ ಡ್ರಗ್ ಗಿಣಿ, ಡ್ರಗ್ ರಾಣಿ ಅಂತ ಎಲ್ಲ ಅಶ್ಲೀಲ ಅವಾಚ್ಯ ಪದಗಳನ್ನು ದಯವಿಟ್ಟು ನನ್ನ ವಿರುದ್ಧ ಯೂಸ್ ಮಾಡಬೇಡಿ. ನಾನು ನಿಮ್ಮ ಕರ್ನಾಟಕದೇ ಹುಡುಗಿ. ಎಷ್ಟು ಕಷ್ಟಪಟ್ಟು ನಾವು kannada ಕಲ್ತಿದ್ದೀವಿ, kannada ಓದಿದ್ದೀವಿ, kannada ಇಂಡಸ್ಟ್ರಿನಲ್ಲಿ ನಾವು ಒಂದು ಪರ್ಮನೆಂಟ್ ಆರ್ಟಿಸ್ಟಾಗಿ ನಟಿಸ್ಬೇಕಂತ ಜೀವನಾನೇ ಡೆಡಿಕೇಟ್ ಮಾಡಿದ್ದೀವಿ. ನಾನು ನಿಮ್ಮ ಮನೆಯವಳೇ, ನಿಮ್ಮ ಮನೆ ಮಗಳೇ ಅಥವಾ ನಿಮ್ಮ ಅಕ್ಕನೇ, ನಿಮ್ಮ ತಂಗಿನೇ. ದಯವಿಟ್ಟು ನನಗೆ ಇನ್ನೂ ಮನ್ಸಿಗೆ ನೋವು ಮಾಡಬೇಡಿ. ನಾನು ನಿಮ್ಮ ಬೆಂಗಳೂರು ಹುಡುಗಿನೇ, ಬಹುಭಾಷೆ ತಾರೆಯಾಗಿ ಎಷ್ಟೋ ನಾನು ಮಿಂಚಿದ್ದೀನಿ. ತಿರ್ಗಾ ನಾನು ಒಳ್ಳೊಳ್ಳೆ ಸಿನಿಮಾಸ್ ಜೊತೆ ನಿಮ್ಮೆಲ್ಲರಿಗೂ ನಾನು ಮನೋರಂಜನೆ ನೀಡಬೇಕು ಅಂತ ನನಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನೀವು ಹೇಳ್ತಾ ಇದ್ರಿ ನಮ್ಮನ್ನ ಟಾರ್ಗೆಟ್ ಮಾಡಿ ಇಬ್ರು ಮೂರು ಜನ ಬಂದು ನಮ್ಮ ಲೈಫ್, ಯಾಕೆ ನೀವು ಅಷ್ಟೊಂದು ಟಾರ್ಗೆಟ್ ಆದ್ರಿ? ಯಾಕೆ ಅವ್ರಿಗೇನು ಸಿಗುತ್ತೆ ನಿಮ್ಮನ್ನು ಈ ಥರ ಎಲ್ಲ ಸಿಕ್ಸಾಕೆ ಅವ್ರಿಗೇನು ಸಿಗುತ್ತೆ ಅಂತ ಒಂದು. ಮತ್ತೊಂದು, kannada ಇಂಡಸ್ಟ್ರಿದ ಏನೋ ಸಮಸ್ಯೆ ಆಗಲಿ, ಇನ್ನೊಂದು ಏನೋ ಸಮಸ್ಯೆ ಆಗಲಿ, ಒಂದು ಇಬ್ರು ಮೂವರು ನಮಗೆಲ್ಲ ಗೊತ್ತಿರೋ ಹಾಗೆ, ಈಗ ನಮ್ಮನೇಲಿ ಏನೋ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ಹಂಚ್ಕೊಂಡಾಗೆ ಬಂದು ನಮಗೆಲ್ಲ ಗೊತ್ತು ಅನ್ನೋ ಥರ ಮಾತಾಡ್ತಾರೆ ಕೆಲವೊಂದಿಷ್ಟು ವ್ಯಕ್ತಿಗಳು. ಅದು ಯಾರು ನಿಮಗೂ ಕೂಡ ಗೊತ್ತಿದೆ. ಅವರೆಲ್ಲ ಯಾಕೆ ಅಷ್ಟೊಂದು ಧ್ವನಿ ಎತ್ತುತ್ತಾರೆ? ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ? ಈಗ ನಿಮ್ಮ ಮನೇಲಿ ಆದಂಥ ವಿಚಾರ ನನಗೆ ಹೆಂಗೆ ಗೊತ್ತಾಗುತ್ತೆ ಸರ್? ಗೊತ್ತಾಗುತ್ತೆ ಮೇಡಮ್, ನಾನು ಯಾಕೆ ಮಾತಾಡಬೇಕು ಅನ್ನೋ ಥರ.
ನೀವು ಮಾತಾಡ್ತಾ ಇರೋದು the very infamous ಮನುಷ್ಯ, ಸಾಮಾಜಿಕ ಕಾರ್ಯಕರ್ತ ಬಗ್ಗೆನೇ ಅಲ್ವಾ? ಅಲ್ವಾ?
ಹೌದು.
ಮೊದಲನೇದಾಗಿ ಸಾಮಾಜಿಕ ಕಾರ್ಯಕರ್ತರ ಹೆಸರು ಹಾಳು ಮಾಡಬೇಡಿ ಅಂತ ನಾನು ಈ ಒಂದು ಸೋ ಕಾಲ್ಡ್ ಅವ್ರನ್ನ ಅವರೇ ಹೆಸರಿಟ್ಕೊಂಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಅಂತ. ಒಂದು ಸಾಮಾಜಿಕ ಕಾರ್ಯಕರ್ತ ಏನು ಮಾಡಬೇಕು, ಅವ್ರ ಕರ್ತವ್ಯಗಳೇನು ನನಗೆ ಹೇಳಿ. ಏನು ಕರ್ತವ್ಯ ಇರಬೇಕು ಒಂದು ಸಾಮಾಜಿಕ ಕಾರ್ಯಕರ್ತಂದು? ನಿಮ್ಗೆ ಕ್ವೆಶನ್ ಕೇಳ್ತಾ ಇದ್ದೀನಿ ನಾನು.
ಸಮಾಜದ ಸಮಸ್ಯೆ ಬಗ್ಗೆ ಮಾತಾಡಬೇಕು, ಸಾಮಾಜಿಕವಾಗಿ ಏನು ಸಮಸ್ಯೆಗಳಿದೆಯೋ ಅದಕ್ಕೆ ಸ್ಪಂದಿಸುವಂಥ ಕೆಲಸಗಳು ಮಾಡಬೇಕು, ಆ ಥರದ ಕೆಲಸಗಳನ್ನ ಮಾಡಬೇಕು. ವೈಯಕ್ತಿಕ ಬದುಕಿನ ವಿಚಾರಗಳು ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ ಪರ್ಸ್ನಲಿ.
ಎಕ್ಸಾಕ್ಟ್ಲಿ. ಸೊ ನೀವು ಹೇಳಿದ್ದೆಲ್ಲ ಒಂದು ಸಾಮಾಜಿಕ ಕಾರ್ಯಕರ್ತ, ಎಷ್ಟೋ ಸಾಮಾಜಿಕ ಕಾರ್ಯಕರ್ತರು ಮಾಡ್ತಾರೆ, ಕಷ್ಟಪಡ್ತಾರೆ, ಅವರ ಹೆಸರನ್ನ ನಾವು ಉಳಿಸ್ಕೊಳ್ಳೋಣ. ಬಟ್ ಈ ಒಂದು ಶೋಕಿ ಸೆಲ್ಫ್ ಪಬ್ಲಿಸಿಟಿ ಕಾರ್ಯಕರ್ತ ಇವನು.
ಅಷ್ಟೇ. ನಾನು ಅವ್ರನ್ನ ಇನ್ನೊಂದು ಹೊಸ ನಾಮಕರಣನೇ ಮಾಡಿದ್ದೀನಿ ನಿಮ್ಮ ಚಾನಲ್ ಮೂಲಕ. ಇವರು ಶೋಕಿ ಸೆಲ್ಫ್ ಪಬ್ಲಿಸಿಟಿ ಕಾರ್ಯಕರ್ತ. ಇವರು ಎಂಥ ಸಾಮಾಜಿಕ ಕಾರ್ಯಕರ್ತ ಇಲ್ಲ ಅಂತ ನಾನು ಮೊದಲನೇ ಪಾಯಿಂಟ್ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಈ ಕೇಸ್ ನಡೆದಾಗ ನಾನೇ ರಾಜ, ನಾನೇ ವೀರ, ನಾನು ಇದು ನೋಡಿದ್ದೀನಿ ಅದು ನೋಡಿದ್ದೀನಿ ಅಂತ ನನ್ನ ಪ್ರೂಫ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು CCB office ಒಳಗೆ ಹೋಗ್ತಾ ಇದ್ದೀನಿ ಅಂತ ಅಷ್ಟು ಜೋರಾಗಿ ಬಂದನಲ್ಲ, ಏನಂತ ಪ್ರೂಫ್ ಎತ್ಕೊಂಬಂದ ಹೇಳಿ? ಇನ್ಸ್ಟಾಗ್ರಾಮಲ್ಲಿ ಓಪನ್ ಆಗಿ ಇದ್ದಿದ್ದ ನನ್ನ ಫೋಟೋಗಳು ಪ್ರಿಂಟೌಟ್ ತೊಗೊಂಬಂದ್ಬಿಟ್ಟು ಅಷ್ಟು ದೊಡ್ಡ ಫೈಲ್ ತೊಗೊಂಬಂದಿದ್ದಾರೆ. ನೋಡಿ, ಈ ಡೇಟಲ್ಲಿ ಸಂಜನಾ ಬಾಂಬೆನಲ್ಲಿದ್ದಾರೆ, ನನಗೆ ಗೊತ್ತಿದೆ ಇವ್ರ ಬಗ್ಗೆ. ಏನೋ ಅವರೇ ಒಂದು ಪರ್ಸ್ನಲ್ ಡಿಟೆಕ್ಟಿವ್ ಹೈಯರ್ ಮಾಡಿಬಿಟ್ಟು ಅಥವಾ ಡಿಟೆಕ್ಟಿವ್ ಆಗಿಬಿಟ್ಟು ನಾನು ಬಾಂಬೆಲಿ ಕೂತಾಗ ನನ್ನ ಪಕ್ಕದ ಟೇಬಲಲ್ಲಿ ಕುಂತ್ಕೊಂಡಿರಂಗೆ ಡೌ ಮಾಡಿದ್ದಾರೆ, ದೊಡ್ಡ ಡೌ ಮಾಡಿದ್ದಾರೆ. ನೋಡಿ, ಸಂಜನಾ ಈ ಡೇಟಲ್ಲಿ ಕೊಲಂಬೋನಲ್ಲಿದ್ದಾರೆ. ನಾನು ನನ್ನ ಗಂಡನ ಜೊತೆ ಇದ್ದೀನಿ, ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿದ್ದೀನಿ, ಅದರಲ್ಲಿ ನನ್ನ ಸೋಲೋ ಫೋಟೋಸು ಇದೆ. ನನ್ನ ಸೋಲೋ ಫೋಟೋಸ್ ಮಿಸ್ಯೂಸ್ ಮಾಡಿದ್ದಾರೆ. ಯಾರ ಜೊತೆ ಇದ್ರು ಅಂತ ನಿಮಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ. ಬರೀ ಸುಳ್ಳು ಇವರೇ, ಬರೀ ಸುಳ್ಳು. ಅಂದರೆ ಒಂದು ಪ್ರಚಾರಕ್ಕೋಸ್ಕರ ಒಂದು ಮನುಷ್ಯ ಇಷ್ಟು ಬೀಳ್ಬೋದಾ, ಇಷ್ಟು ಬೀಳ್ಬೋದಾ ಅಂತ ಅಸಹ್ಯತನ ಅನಿಸುತ್ತೆ ನನಗೆ. ಮನುಷ್ಯರೇನಾ ರಾಕ್ಷಸರ ಇವರು ಅಂತಾನೂ ನನಗೆ ಅನಿಸುತ್ತೆ. ಆ್ಯಂಡ್ ಸಾಮಾಜಿಕ ಕಾರ್ಯಕರ್ತ ಅಂದರೆ ಈಗ ಎಷ್ಟು ಫ್ಲಡ್ ಪ್ರಾಬ್ಲಮ್ ಆಗ್ತಾಯಿದೆ, ಬಡವ್ರ ಮನೆಗಳು ಬಿದ್ದೋಗ್ತಾ ಇದೆ. ಹೋಗ್ಬಿಟ್ಟು ನಾವು ಆ ಫ್ಲಡ್ಗಳಲ್ಲಿ ಅಥವಾ ಕುಗ್ಗಿರೋ ಮನೆ ಇಲ್ಲದೆ ಇರೋ, ಮನೆ ಕಳ್ಕೊಂಡಿರೋ ಬಡವ್ರನ್ನ ಹೋಗ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿದೀವ ಸಾಮಾಜಿಕ ಕಾರ್ಯಕರ್ತರಾಗಿ? ಇಲ್ಲ. ಏನಾದರೂ ಹೋಗ್ಬಿಟ್ಟು ಒಂದು 5 ರೂಪಾಯಿ ಚಾರಿಟಿ ಆದರೂ ಮಾಡಿದಾನ? ಇಲ್ಲ. ಏನಾದರೂ ಹೋಗ್ಬಿಟ್ಟು ಒಂದು ಸೇವೆ, ಏನಾದರೂ ಒಂದು ಹೆಲ್ಪ್ ಮಾಡಿದಾನ ಕುಗ್ಗಿರೋರ್ಗೆ, ನೊಂದಿರೋರ್ಗೆ? ಇಲ್ಲ. ಬರೀ ಯಾವ ಒಂದು ಸೆಲೆಬ್ರಿಟಿ, ತುಂಬ ಹೆಸರು ಮಾಡಿರೋ ಸೆಲೆಬ್ರಿಟಿ, ಅದರಲ್ಲೂ ಯಾರಿಗೆ ಒಂದು ಇರುವೆ ಆದರೂ ಕಚ್ಚಿದ್ರೆ ಆ ಒಂದು ಸಮಯನ ಹೋಗ್ಬಿಟ್ಟು ಹೇಗೆ ಆ ಇರುವೆ ಕಚ್ಚನ್ನ ಆನೆ ಕಚ್ಚೆ ಮಾಡಿಬಿಡೋಣ ಅಂತ ಅಷ್ಟೂ ಅದನ್ನು ಬೆಳೆಸ್ಕೊಂಡ್ಬಿಟ್ಟು ಅದರಲ್ಲಿ ಪಬ್ಲಿಸಿಟಿ ಕಾರ್ಯಕರ್ತ ಆಗಿ ಕೆಲಸ ಮಾಡೋದು ತಪ್ಪ, ಅವ್ರ ಶೋಕಿಗೆ ಅವರೇ ಹೆಸರು ಮಾಡ್ಕೊಳ್ಳೋದು ತಪ್ಪ. ಆ ಯಪ್ಪಂಗೆ 1% ಹೆಸರು ಇದ್ದಿಲ್ಲ. ನನ್ನ ಎದೆ ಮೇಲೆ ತುಳಿದು ಬಿಗ್ ಬಾಸ್ ಬಾಗಿಲೊಳಗೆ ಹೋಗಿದ್ದಾನೆ. ಈ ಒಂದು ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ನಾನು ಆ್ಯಂಟಿ ಡ್ರಗ್ ಸ್ಕ್ವಾಡ್ ಅಂತ ಅವ್ರಾಗ ಅವರೇ ಅವ್ರಿಗೆ ಹೇಳ್ಕೊಳ್ಳೋದು. ಯಾರೂ ಈ ಹೆಸರುಗಳು ಇಟ್ಟಿಲ್ಲ, ಈ ದೊಡ್ಡ ದೊಡ್ಡ ಹೆಸರುಗಳು ಅವ್ರಾಗ ಅವರೇ ಅವ್ರ ಹೆಸರೇ ಹೇಳ್ಕೊಳ್ಳೋದು. ನಾನು ಹೇಳ್ತೀನಿ ನನ್ನ ಹೆಸರು ಶಾರುಖ್ ಖಾನ್ ಅಂತ, ನಾನೇನು ಶಾರುಖ್ ಖಾನ್ ಆಗೋಗ್ತೀನ? ಸೊ ನಾನು ಹೇಳ್ತೀನಿ ನೀವು ಐಶ್ವರ್ಯ ರಾಯ್ ಅಂತ, ನೀವು ಆಗೋಗ್ತೀರಾ? ಸೊ ಜನರಿಗೆ ಈಗ ಎಲ್ಲ ಗೊತ್ತಾಗ್ಬಿಟ್ಟಿದೆ. And if you see the series, Shruti Hariharan ಎಂಬವ್ರನ್ನ me two ಟೈಮಲ್ಲಿ ಈ ಥರನೇ ಪ್ರಾಬ್ಲಮ್ ಮಾಡಿದ್ರು, ಅನುಶ್ರೀ ಅವ್ರನ್ನ ಪ್ರಾಬ್ಲಮ್ ಮಾಡಿದ್ರು, ನನಗೆ ಪ್ರಾಬ್ಲಮ್ ಮಾಡಿದ್ರು, ಇತ್ತೀಚೆಗೆ ನಿವೇದಿತಾ ಗೌಡಗೆ ಪ್ರಾಬ್ಲಮ್ ಮಾಡಿದ್ರು, ಇತ್ತೀಚೆಗೆ ನಮ್ಮ ದರ್ಶನ್ ಅವ್ರಿಗೂ ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ. ಸೊ ಯಾರಿಗೂ ಒಂದು ಇರುವೆ ಕಚ್ಚಿದ್ರೆ ಅದನ್ನ ಹೇಗೆ ದೊಡ್ಡದು ಮಾಡಿಬಿಟ್ಟು, ಆ್ಯಂಡ್ ಈ ಮೀಡಿಯಾನಲ್ಲಿ ಘಂಟಾಘೋಷವಾಗಿ ಡೆಫಿನೆಟ್ ಆಗಿ ಊಹೆ ಪೂಹೆಗಳು ಹೇಳಿ ಇಷ್ಟೆಲ್ಲ ಸುಳ್ಳುಗಳು ಹೇಳಿಬಿಟ್ಟು, ನಾನು ನೋಡಿದ್ದೀನಿ ಕಣ್ಣಾಣೆ ಆ ಥರನೇ ಒಂದು ರಚಿಸ್ಬಿಟ್ಟು ನನ್ನ ಹೆಸರೇ ಈ ಸ್ಯಾಂಡಲ್ವುಡ್ ಡ್ರಗ್ ಪ್ರಕರಣದಲ್ಲಿ ಗಟ್ಟಿಯಾಗಿ ಪ್ಲಾಂಟ್ ಮಾಡಿದ್ದು ಈ ಮನುಷ್ಯನೇ ಅಂತ ಹೇಳಿದರು. ನಿಜಕ್ಕೂ ತಪ್ಪಿಲ್ಲ, ಇದು ಜಾಲತಂತ್ರದಲ್ಲೂ ಇದೆ, ಪ್ರತಿಯೊಂದು ಮನುಷ್ಯನೂ ನೋಡಿದ್ದಾನೆ, ಪ್ರತಿಯೊಂದು ಮಾಧ್ಯಮದವರು ನೋಡಿದ್ದಾನೆ. ನಾನಿದು ಊಹೆ ಪೂಹೆ ಆಗಿ ನನ್ನ ಪರವಾಗಿ ಬಳಸ್ಕೊಳ್ತಾ ಇಲ್ಲ, ನಾನು ನಡೆದಿದ್ದು ನಡೆದಂಗೆ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ.
ಮ್ಯಾಮ್, ಇವಾಗ ಪರಪ್ಪನ ಅಗ್ರಹಾರ ಅಂತ ಬಂದಾಗ
ಬ್ಯಾನ್ ಮಾಡಿ ಈ ಮನುಷ್ಯನ. ಈ ಸೆಲ್ಫ್ ಸೆಲ್ಫ್ ಅಟೆಸ್ಟೆಡ್ ಸಾಮಾಜಿಕ ಕಾರ್ಯಕರ್ತ ಅಂತ ಏನು ಹೇಳ್ತಾ ಇದ್ದಾನೋ ಅವನು, ಪಬ್ಲಿಸಿಟಿ ಕಾರ್ಯಕರ್ತ, ಪಬ್ಲಿಸಿಟಿ ಹುಚ್ಚು ಕಾರ್ಯಕರ್ತ ಅಂತ ಯಾರಿದಾರೋ ಇವನ್ನ ಬ್ಯಾನ್ ಮಾಡೋದು ನಿಮ್ಮಂಥವರು, ನಿಮ್ಮಂಥ ಮಾಧ್ಯಮದವರು ಜವಾಬ್ದಾರಿ. ಸಾಮಾಜಿಕ ಕಾರ್ಯಕರ್ತರ ಜೊತೆ ಮಾತಾಡ್ಬೇಕಾ? ಹೋಗಿ ಅಣ್ಣಾ ಹಜಾರೆ ಹತ್ರ ಮಾತಾಡಿ. ನಿಜಕ್ಕೂ ಯಾರು ರಾಜಕೀಯ ಮೂಲಕ ಅಥವಾ ಕಾರ್ಪೊರೇಟರ್ಸು, MLAs, MPಗಳು ಎಷ್ಟು ಹೋರಾಡ್ತಾ ಇದ್ದಾರೆ. ಒಂದು ಮರ ಬಿದ್ರೂ ಬಂದು ನಿಂತ್ಕೊಳ್ತಾರೆ, ನಿಜಕ್ಕೂ ಜನಸೇವೆ ಮಾಡ್ತಾರೆ. ಒಂದು ರೋಡಲ್ಲಿ ತೂತಾದರೂ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟು ನಾಲ್ಕು ನಾಲ್ಕು ಅವ್ರ ಕೆಲಸ ಮಾಡ್ತಾರೆ. ಹೋಗಿ ಅವ್ರ ಹತ್ರ ಮಾತಾಡಿ, ಅವ್ರನ್ನ ಸಾಮಾಜಿಕ ಕಾರ್ಯಕರ್ತ ಅಂತ ಕರೆಯೋಣ. ಈ ಥರ ಶೋಕಿ ಹುಚ್ಚು ಪಬ್ಲಿಸಿಟಿ ಕಾರ್ಯಕರ್ತನ ನಾವು ಬಂದ್ಬಿಟ್ಟು ಸಾಮಾಜಿಕ ಕಾರ್ಯಕರ್ತ ಅಂತ ಹೆಸರು ಇಡಬಾರ್ದು. ಆ್ಯಂಡ್ ಮೊದಲನೇದಾಗಿ ಬ್ಯಾನ್ ಮಾಡಿ, ಈ ವ್ಯಕ್ತಿನ ಸಂಪೂರ್ಣವಾಗಿ ಬ್ಯಾನ್ ಮಾಡಿ. Because ನನ್ನ ಜೊತೆ ಏನಾಗಿದೆಯೋ, ನಾನು ಒಂದು ಲೇಡೀಸು, ನಾಳೆ ನಿಮ್ಮ ಮನೆ ಲೇಡೀಸ್ ಜೊತೆನೂ ಈ ಥರ ಆಗ್ಬೋದು.
ಮ್ಯಾಮ್, ನೀವು ಕೂಡ ಪರಪ್ಪನ ಅಗ್ರಹಾರ ಅಂತ ಬಂದಾಗ ಇವಾಗ ಹೊರಗಡೆ ಕೂತ್ಕೊಂಡು ಎಲ್ಲ ಐಷಾರಾಮಿ ಜೀವನ ಮಾಡಬಹುದು, ಲಕ್ಸುರಿ ಲೈಫ್ ಇರುತ್ತೆ, ಕೇಳ್ದಂಗೆ ಫುಡ್ ಕೊಡ್ತಾರೆ, ಹಂಗಂತೆ ಹಿಂಗಂತೆ ಅಂತ ಕತೆ ಕಟ್ಟುವವರು ಕೂಡ ಇದ್ದಾರೆ. ಒಳಗಿದ್ದಾಗ ನೀವು ಅನುಭವಿಸಿದ ನೋವು ಏನು ಅಂತ ಹೇಳಿ ಮ್ಯಾಮ್.
ನೋಡಿ, ಸಾವು ಆದಮೇಲೆ ಒಂದು ಮನುಷ್ಯನಿಗೆ ನರಕಯಾತನೆ ಆಗಬೇಕು ಅಂತ ಅನಿಸುತ್ತೆ. ಬಟ್ ನಿಮಗೆ ಬದುಕಿನೇ ಒಂದು ನರಕಯಾತನೆ ಆಗಬೇಕಂದ್ರೆ ಈ ಒಂದು ಜಾಗಕ್ಕೆ ನೀವು ಹೋಗಿ ಒಂದು 10 ದಿನ ಇದ್ದರೆ ಅರ್ಧ ಮೆಂಟಲ್ ಆಗಿ ಬಂದ್ಬಿಡ್ತೀರ. ಅಷ್ಟೂ ಮಾನಸಿಕವಾಗಿ ನಿಮ್ಮನ್ನು ಈ ಜಾಗ ಕಾಡ್ಬಿಡುತ್ತೆ. ಆ್ಯಂಡ್ ಎಲ್ಲೇ ಹೋಗಬೇಕು ಮನುಷ್ಯ, ಒಂದು ಜೈಲು ಅಥವಾ ಈ ಜೈಲಲ್ಲಂತೂ ಖಂಡಿತವಾಗ್ಲೂ, ಈ ಕೋರ್ಟ್ಗಳಲ್ಲಂತೂ ಖಂಡಿತವಾಗ್ಲೂ ಸಿಕ್ಕಾಕೊಂಬಾರ್ದು.
ನೀವು ಅಂದ್ರೆ ನಾವೆಲ್ಲೋ ನೋಡ್ತಿದ್ದೆ, ಏನು ಸಿಕ್ಕಿದ್ರು ಆ ಕಡೆ ಸುಸೈಡ್ ಮಾಡ್ಕೊಳ್ಳೋ ಅನ್ನೋ ಲೆವೆಲ್ಗೆ ನಿಮಗೆ ಟಾರ್ಚ್ ಹಿಂಸೆ ಅನಿಸ್ತಾ ಇತ್ತು ಅಂತ ಹೇಳಿ.
ನನಗೆ ಹಂಗೆ ಅನ್ನಿಸ್ತು. Because ನನಗೆ ಕರ್ಕೊಂಡು ಹೋಗಿದ್ದ ದಿನ ಇಂದ ಹಿಡಿದು 10 ದಿನ ನಾನು ಪೊಲೀಸ್ ಕಸ್ಟಡಿನಲ್ಲಿದ್ದೆ. ಪ್ರತಿದಿನ ನಂದು ಒಂದೇ ಒಂದು ಪ್ರಶ್ನೆ, ನನಗೆ ಯಾಕೆ ಕರ್ಕೊಂಡು ಹೋಗಿದ್ದೀರಾ, ನನಗೆ ಯಾಕೆ FIR ಅಲ್ಲಿ ಹಾಕಿದ್ದೀರಾ, ನನ್ನ ತಪ್ಪೇನು, ನನ್ನ ವಿರುದ್ಧ ನಿಮಗೆ ನನ್ನ ಮನೆಯಲ್ಲಿ ಒಂದು ಬಿಯರ್ ಬಾಟಲು ಸಿಕ್ಕಿಲ್ಲ, ಡ್ರಗ್ಸ್ ಅಂತೂ ತುಂಬಾ ದೂರದ ವಿಷಯ. ಇಷ್ಟಕ್ಕೂ ನನ್ನ ಫೋನ್ಗಳು ಹೋಗ್ಲಿ, ನನಗೆ ಮನೆಯಿಂದ ಕರ್ಕೊಂಡು ಹೋದ್ರಲ್ಲ, ನನ್ನ ಫೋನ್ಗಳೆಲ್ಲ ಜಪ್ತ್ ಮಾಡ್ಕೊಂಡ್ಬಿಟ್ರು. ಯಾಕಂದರೆ ನಮ್ಗೆ ಯಾರಾದರೂ ಪರಿಚಯ ಇದ್ದವ್ರಿಗೆ ನಾವು ಫೋನ್ ಮಾಡ್ತೀವಲ್ಲ, ಸಹಾಯಕ್ಕೆ ಬನ್ನಿ ಸರ್, ನೋಡಿ ನಮ್ಮ ಜೊತೆ ಈ ಥರ ನಡೀತಾ ಇದೆ ಅಂತ. ನನ್ನ ಫೋನ್ಗಳಾಗ್ಬೋದು, ನನ್ನ ತಾಯಿ ಫೋನು ಬಿಟ್ಟಿಲ್ಲ. ನನ್ನ ತಾಯಿ ಫೋನ್, because ನನ್ನ ತಾಯಿಗೂ ನನ್ನ ಫ್ರೆಂಡ್ಸ್ ಎಲ್ಲರ ಫ್ರೆಂಡ್ಸೇ, ನನ್ನ ತಾಯಿ ಫೋನ್ ಆಗ್ಬೋದು, ಎಲ್ಲರ ಫೋನ್ಗಳು ತೊಗೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಮನೇಲಿ ಇದ್ದಿದ್ದ ಕಂಪ್ಯೂಟರ್ಗಳು ತೊಗೊಂಡ್ಬಿಟ್ಟಿದ್ದಾರೆ, ಇಮೇಲ್ IDಗಳು ಲಾಗಿನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಐಕ್ಲೌಡ್ಗಳು ಲಾಗಿನ್ ಮಾಡ್ಕೊಂಡ್ಬಿಟ್ಟು ಕೊನೆಗೂ ನಾವು ಅಲ್ಲಿ ಇನ್ವೆಸ್ಟಿಗೇಷನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದು 10 ದಿನಗಳಲ್ಲಿ ನಮ್ಮ 10 ವರ್ಷದ ಐಕ್ಲೌಡ್ ಕೂಡ ಅವರು ಡೌನ್ಲೋಡ್ ಮಾಡಿದ್ದಾರೆ. ಅದರಲ್ಲೂ ಏನು 10 ವರ್ಷದ ಡೇಟಾ ಡೌನ್ಲೋಡ್ ಮಾಡಿದ್ರೂ ಏನೂ ಸಿಕ್ಕಿಲ್ಲ. ಒಂದು SMS ಇಲ್ಲ, ಒಂದು ವಾಟ್ಸಪ್ ಇಲ್ಲ, ಒಂದು ಯಾರು ಥರ್ಡ್ ಕ್ಲಾಸ್ ಆ ಪೆಡ್ಲರ್ಗಳ ಮೊಬೈಲ್ ನಂಬರ್ ಇಲ್ಲ, ಅಥವಾ ಯಾವುದೇ ಒಂದು ಸ್ಪೆಕ್ಯುಲೇಟೆಡ್ ಮೆಸೇಜ್ ಇಲ್ಲ, ಒಂದು ಕಾಲ್ ಲಾಗ್ ಇಲ್ಲ, ಏನೂ ಸಿಗ್ತಾ ಇಲ್ಲ. ಈಗ ಕರ್ಕೊಂಡು ಹೋಗೋದು ಕರ್ಕೊಂಡು ಹೊಟ್ಟೋಗಿದ್ದಾರೆ, ಬಂಧಿಸೋದು ಬಂಧಿಸ್ಬಿಟ್ಟು ಹೊಟ್ಟೋಗಿದ್ದಾರೆ. ಅದಾದಮೇಲೆ ಏನಾದರೂ ಎವಿಡೆನ್ಸ್ ಸಿಗಬೇಕಲ್ಲ. And plus hair sample, blood test ನಾವು ಹೋಗಿದ್ದ ದಿನಾನೇ ತಗೊಳ್ತಾರೆ ನಮ್ಮಿಂದ 1-2 ಡೇಸಲ್ಲಿ. ಅದೂ ನೆಗೆಟಿವ್ ಬರುತ್ತೆ, ಅದು ಕಂಪ್ರೆಸ್ ಮಾಡಿಬಿಡ್ತಾರೆ. ಈಗ ಕರ್ಕೊಂಡು ಹೊಟ್ಟೋಗಿದ್ದಾರೆ, ಈಗ ನೆಗೆಟಿವ್ ಬಂದಿದೆ ಅಂದರೆ ಎಷ್ಟು ತಪ್ಪದು. ಹಾಂ, ಆ್ಯಂಡ್ ಇದು ಆರ್ಡರ್ ಶೀಟಲ್ಲೇ ಇದೆ. ಕರ್ಕೊಂಡು ಹೋಗಿದ್ದು ಒಂದು 3 ತಿಂಗಳಾದಮೇಲೆ ಬಂದು ಜೈಲಲ್ಲಿ ಇದ್ದಾಗಲೇ ಇನ್ನೊಂದು ಸಲ ಬ್ಲಡ್ ಸ್ಯಾಂಪಲು, ಹೇರ್ ಸ್ಯಾಂಪಲ್ ತೊಗೊಳ್ತಾರೆ 3 ತಿಂಗಳಾದಮೇಲೆ. ಅದಾದಮೇಲೆ 1.5 ವರ್ಷ ಆದಮೇಲೆ ಅದು ಪಾಸಿಟಿವ್ ಅಂತ ಬರುತ್ತೆ ಅಂತೆ ಅಂತ ನಾವು ಮನೇಲಿ ಕೂತಾಗ ಇನ್ನೊಂದು ಸಲ ಫೇಕಾಗಿ ಆ ಥರ ಒಂದು ನ್ಯೂಸ್ ಬಿಡ್ತಾರೆ. ಯಾಕಂದರೆ ಸೊ 3 ತಿಂಗಳು ನಾವಲ್ಲಿ ಜೈಲು ವಾಸ ಮಾಡ್ತಾ ಇರುವಾಗ ಜೈಲಲ್ಲೇ ಏನು ನಮಗೆ ಡ್ರಗ್ಸ್ ಕೊಡ್ತಾಯಿದ್ರ ಅದು ಪಾಸಿಟಿವ್ ಬರೋದಕ್ಕೆ? So they are just manipulating. ಅವ್ರಿಗೆ ಬೇಕಾದಂಗೆ ನಮಗೆ ಪ್ರೊಜೆಕ್ಟ್ ಮಾಡಿದ್ರು, ಅವ್ರಿಗೆ ಬೇಕಾದಂಗೆ ನಮ್ಮನ್ನು ಆಟ ಆಡಿಸಿದ್ರು.
ಈಗ ಈ ಸ್ಥಿತಿಯೆಲ್ಲ ನೋಡಿ ನೀವು ದರ್ಶನ್ ಸರ್ ಪರವಾಗಿ ಮಾತನಾಡ್ತಾ ಇದ್ದೀರಾ. ಸೊ ನಿಮಗೆ ನೀವು ಕಂಡಂತೆ ದರ್ಶನ್ ಸರ್ ಹೇಗೆ ಆ್ಯಂಡ್ ಅವರ ಸ್ಥಿತಿ ಕಂಡು ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಹೇಳಿ?
ಆದಷ್ಟು ಬೇಗ ದರ್ಶನ್ ಅವರು ಈ ಪ್ರಾಬ್ಲಮಿಂದ ಆಚೆ ಬರಬೇಕು. ತುಂಬ ದೊಡ್ಡ ಗಂಭೀರ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿ ಕುಟುಂಬದ ಏಕೈಕ ತುಂಬ ಇಂಪಾರ್ಟೆಂಟ್ ಆದ ವ್ಯಕ್ತಿ. ಕನ್ನಡ ಇಂಡಸ್ಟ್ರಿ ಹಲವಾರು ಟೆಕ್ನಿಷಿಯನ್ಸ್ ಕೂಡ ಅವರ ಒಂದು ನಟನೆಯಿಂದಾನೇ ಎಲ್ಲರ ಜೀವನ ನಡೆಯುತ್ತೆ, ಎಲ್ಲರ ಇನ್ಕಮ್ಮು ನಡೆಯುತ್ತೆ. ಹಲವಾರು ನಿರ್ದೇಶಕರು, ನಿರ್ಮಾಪಕರು ಕೂಡ ಈಗ ಬಂಡವಾಳ ಹಾಕಿದ್ದಾರೆ. 2-3 ದೊಡ್ಡ ಸಿನಿಮಾಸ್ ಹಾಕಬೇಕಿತ್ತು ಅವ್ರ ಜೊತೆ. ಸೊ ನಮ್ಮ ಇಂಡಸ್ಟ್ರಿ ಪರವಾಗಲೂ ನನಗೇನು ಅನಿಸುತ್ತೆ, ಅವ್ರು ಆದಷ್ಟು ಬೇಗ ಆಚೆ ಬರಬೇಕು ಅಂತ. ನಿಮ್ಮ ಚಾನೆಲ್ ಮೂಲಕ ಸರ್ಕಾರದಲ್ಲಿ ನಾನು ಒಂದು ರಿಕ್ವೆಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆ ರೇಣುಕಾ ಸ್ವಾಮಿಯ ಗರ್ಭಿಣಿಯಾದ ಹೆಂಡತಿಗೆ ಹಾಗೂ ಅವ್ರ ತಂದೆ ತಾಯಿಗೋಸ್ಕರ ರೇಣುಕಾ ಸ್ವಾಮಿ ಹೆಂಡತಿಗೆ ಖಂಡಿತವಾಗ್ಲೂ ಒಂದು ನೌಕರಿ ಕೊಡಿ, ಸರ್ಕಾರದ ನೌಕರಿ ಕೊಡಿ ಅಂತ ನಾನು ಸರ್ಕಾರದಲ್ಲಿ ನಿಮ್ಮ ಚಾನೆಲ್ ಮೂಲಕ ರಿಕ್ವೆಸ್ಟ್ ಮಾಡಲಿಕ್ಕೆ, ವಂದನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದರ್ಶನ್ ಅವರು ಕೆಟ್ಟವರಂತೂ ಅಲ್ಲ. ಆ್ಯಂಡ್ ಅವರ ಪೌರಾಣಿಕ ಜೀವನದಲ್ಲಿ ಅವ್ರು ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ ಅಂತ ಎಲ್ಲ ಆರೋಪಗಳು ಆಗಿತ್ತು. ಏನೂ ಒಂದು ಪ್ರೂವ್ ಆಗಿರೋದು ಅಂತೂ ಅಲ್ಲ. ಆಫ್ಕೋರ್ಸ್ ನಾವು ನಮ್ಮ ಕಣ್ಣಿಂದ ನೋಡಿದ್ವಿ ಆ ವಿಜಯಲಕ್ಷ್ಮಿ ಅವ್ರದ್ದು ಮತ್ತು ದರ್ಶನ್ ಸರ್ದು ಏನೋ ಪ್ರಾಬ್ಲಮ್ ನಡೆದಿತ್ತು. ಅದು ಗಂಡ ಹೆಂಡತಿ, ಯಾವ ಗಂಡ ಹೆಂಡತಿ ಮಧ್ಯದಲ್ಲಿ ಜೀವನದಲ್ಲಿ 1-2 ಸಲ ರಂಪಾಟ ನಡೆಯಲ್ಲ.
ಎಲ್ಲರ ಮನೇಲಿ ನೋಡಿ.
ಯಾರ ಮನೆ, ಯಾವ ಗಂಡ ಹೆಂಡತಿ ಮನೆಯಲ್ಲಿ ರಂಪಾಟ ನಡೆಯಲ್ಲ, ತೋರಿಸ್ಬಿಡಿ ನನಗೆ. ಏನೋ ಒಂದು ನಡೆದೇ ನಡೆಯುತ್ತೆ. ಬಟ್ ಇಲ್ಲಿ ಅನ್ಫಾರ್ಚುನೇಟ್ಲಿ ನೀವು ಸೆಲೆಬ್ರಿಟಿ ಆದಾಗ ಎಲ್ಲ ಬೀದಿಗೆ ಬರುತ್ತೆ.
ಎಲ್ಲ ಬೀದಿಗೆ ಬಂದುಬಿಟ್ಟು ಅದ್ರದ್ದು ಒಂದು ದೊಡ್ಡ ಟು ಸೇ ಜಾತ್ರೆನೇ ನಡೆದ್ಬಿಡುತ್ತೆ. ಅದು ಮೀಡಿಯಾನಲ್ಲೇ ಆಗಿರ್ಬೋದು, ಸ್ಟೇಷನ್ಗಳಲ್ಲೇ ಆಗ್ಬೋದು, ಅಥವಾ ನ್ಯೂಸ್ಗಳಲ್ಲೇ ಆಗ್ಬೋದು, ನೆಮ್ಮದಿನೇ ಹಾಳಾಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಗಂಡ ಹೆಂಡತಿಯ ಪರ್ಸ್ನಲ್ ಜಗಳ ಒಂದು ತಗೊಂಡ್ಬಿಟ್ಟು ಉದಾಹರಣೆ ಕೊಟ್ಬಿಟ್ಟು ಇವ್ರು ಇಂಥವ್ರಂತ ನೀವು ಈ ಮರ್ಡರ್ ಕೇಸಲ್ಲಂತೂ ದರ್ಶನ್ ಅವರ ಹೆಸರನ್ನು ಪ್ಲ್ಯಾಂಟ್ ಮಾಡಲಿಕ್ಕಾಗಲ್ಲ.
ಹ್ಮ್
ಇಂಡೈರೆಕ್ಟಾಗಿ ಎಲ್ಲೋ ಅವರ ಕನೆಕ್ಷನ್ ಇದೆ, because ಅವರಿಗೆ ಪರಿಚಯ ಇದ್ದವರು ಇದು ಖಂಡಿತವಾಗ್ಲೂ ಮಾಡಿದ್ದಾರೆ. ಆ್ಯಂಡ್ ಇಂಡೈರೆಕ್ಟ್ ಆಗು ಆ್ಯಕ್ಚುಲಿ ಸೆಲೆಬ್ರಿಟಿಗಳು ತಪ್ಪೇನು ಗೊತ್ತಾ, ಫ್ರೆಂಡ್ಸೇ ಇರಬಾರ್ದಮ್ಮ.
ಹ್ಮ್ ಹ್ಮ್
ನನ್ನ ಜೊತೆನೂ ಆಗಿದ್ದಂಗೆ ಈ ಒಂದು ನನ್ನ ಸ್ವಂತ ತಮ್ಮಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸೋನು ನನಗೆ ಜೈಲು ಊಟನೇ ತಿನ್ನಿಸ್ಬಿಟ್ಟ, ಜೈಲು ಕಂಬಿಗಳೇ ಎಣಿಸ್ಬಿಟ್ಟ ನನಗೆ.
ಹ್ಮ್ ಹ್ಮ್
ಸೊ ನಮ್ಮ ಅತ್ಯುತ್ತಮ ಫಸ್ಟು ತಪ್ಪೇನೆಂದರೆ ಸೆಲೆಬ್ರಿಟಿಯಾಗಿ ಸ್ನೇಹಿತರೇ ಇಟ್ಕೊಬೇಡಿ. ನಿಮ್ಮ ತಾಯಿನೇ ನಿಮ್ಮ ಸ್ನೇಹಿತ, ನಿಮ್ಮ ತಂದೆನೇ ನಿಮ್ಮ ಸ್ನೇಹಿತ, ಇಷ್ಟಕ್ಕೂ ನಿಮ್ಮ ಬ್ರದರು ಸಿಸ್ಟರು ನಿಮ್ಮ ಬೆಸ್ಟ್ ಸ್ನೇಹಿತರು. Because ನಿಮಗೇನಾದರೂ ಒಂದಾದರೆ ಅವರೇ ಮ್ಯಾಕ್ಸಿಮಮ್ ಅನುಭವಿಸೋದು, ಅವರೇ ನಿಮಗೋಸ್ಕರ ಕೊನೆಗೂ ಬರೋದು. ನಿಮ್ಮ ಹೆಂಡತಿ ನಿಮ್ಮ ಗಂಡನೇ ನಿಮ್ಮ ಜೀವನ, ನಿಮ್ಮ ಶಾಶ್ವತ. ನಮ್ಮ ಚೌಕಟ್ಟಲ್ಲಿ ನಾವು ಬದುಕಬೇಕು.
ಹ್ಮ್.
ಸೆಲೆಬ್ರಿಟಿಯಾಗಿ ಸಿಕ್ಕದವ್ರಿಗೆಲ್ಲರಿಗೂ ಫ್ರೆಂಡ್ ಮಾಡ್ಕೊಂಡು ತಿರುಗಿದ್ರೆ ಅವರಿಂದ ನಾವು ಇನ್ಸ್ಪೈರ್ ಆಗಿಬಿಟ್ಟು ಈ ಥರ ರಾಂಗ್ ಸ್ಟೆಪ್ಸಲ್ಲಿ ಇನ್ವಾಲ್ವ್ ಆಗೋಗ್ತೀವಿ.
ಈಗ ಅವರ ದರ್ಶನ್ ಸರ್ ಅಭಿಮಾನಿಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ರೆ, ಆ ಟ್ಯಾಟೂ ಹಾಕಿಸ್ಕೊಂಡಿರೋದ್ರ ಬಗ್ಗೆ ಮಾತಾಡಿದ್ರೆ, ಅಭಿಮಾನಿಗಳು ಕೂಡ ಅಷ್ಟೇ ಪ್ರೀತಿ ತೋರಿಸ್ತಾ ಇದ್ದಾರೆ ಅವರಿಗೆ, ಒಳಗೆ ಹೋದ್ರೂ ಕೂಡ ಅಷ್ಟೇ ಪ್ರೀತಿ ತೋರಿಸ್ತಿದ್ದಾರೆ. ಇದೆಲ್ಲ ಕಂಡಾಗ ನಿಮಗೆ ಹೇಗೆ ಅನ್ಸುತ್ತೆ?
ನನಗೆ ನೋಡಿ, ಎಲ್ಲರಿಗೂ ನಮ್ಮೆಲ್ಲರಿಗೂ ಬೇಸರ ಇದೆ. ಒಂದು ತಿಂಗಳಿಂದ ಏನಾದರೂ ಒಂದು ಒಳ್ಳೆ ಐಟಮ್ ತಿಂತಾ ಇದ್ರೂ ನಾವು ಚೆನ್ನಾಗಿದ್ದೀವಿ.
ಹ್ಮ್
ನನಗೆ ದರ್ಶನ್ ಸರ್ ಅಂದರೆ ತುಂಬ ಗೌರವ ಆ್ಯಂಡ್ ತುಂಬ ತುಂಬ ನನಗೆ ಇಷ್ಟ ಅವರು ಆ್ಯಸ್ ಅ ಕಲಾವಿದರು.
ಹ್ಮ್
ಕಾಟೇರಾನಲ್ಲಿ ಅವ್ರು ಮಾಡಿರೋ ಸಿನಿಮಾ ನನ್ನ ಪ್ರತಿ ಸೀನ್ ನನ್ನ ಕಣ್ಣಲ್ಲಿ ಹಿಂಗಿದೆ. ಅಷ್ಟು ಸಲ ನಾನು ಪ್ರೈಮಲ್ಲಿ ಹಾಕಿ ಹಾಕಿ ನೋಡಿದ್ದೀನಿ. ಬಟ್ ನನಗೇನೋ ದರ್ಶನ್ ಸರ್ ದಿನಾಗಲೂ ಸಿಗಬೇಕು ಅಥವಾ ನಾನು ಅವ್ರ ಹತ್ರ ಮಾತಾಡಬೇಕು, ನಾವು ನನಗೆ ಇಂಪಾರ್ಟೆನ್ಸ್ ಕೊಡಬೇಕು, ನಾನು ಆ ಥರ ಇಲ್ಲವೇ ಇಲ್ಲ. I am genuinely a well wisher because I really like him. ಒಂದು ವೈಯಕ್ತಿಕವಾಗಿ ಎಂಥ ವ್ಯಕ್ತಿ ಅವರು. ನಮಗೆ ಎಲ್ಲರಿಗೂ ಕಷ್ಟ ಆಗ್ತಾಯಿದೆ ಇವರೇ. ಅವರು ನನಗೆ ಎಂಥ ಮೆಂಟಾಲಿಟಿ ಅಂದರೆ, ಅವ್ರು ಅವ್ರ ಮನೆಯಲ್ಲಿದ್ದು ಚೆನ್ನಾಗಿರಲಿ, ಚೆನ್ನಾಗಿದ್ದಾರೆ ಅಂತ ನಮಗೆ ಗೊತ್ತಿದ್ರೆ ನಮಗೆ ಸಾಕು ಅಂತ ನಮಗೆಲ್ಲರಿಗೂ ವೆಲ್ ವಿಷರ್ಸು ಮತ್ತು ಫ್ರೆಂಡ್ಸು ಅಥವಾ ಅಭಿಮಾನಿಗಳು ಎಲ್ಲರೂ ಕೇಳ್ಕೊಳ್ತಾ ಇರೋದು ದೇವರಲ್ಲಿ ಅಷ್ಟೇ. ಆದಷ್ಟು ಬೇಗ ನಮ್ಮ ದರ್ಶನ್ ಅವರು ಆಚೆ ಬರಲಿ. ಒಂದು ಏನು ಅದ್ಭುತ ಒಂದು ಐಟಮು ತಿಂತಾಯಿದ್ರೆ ಅಯ್ಯೋ ಇವ್ರಿಗೆ ಹಿಂಗಾಗೋಗಿದೆಯಲ್ಲಪ್ಪ, ಇವ್ರಿಗೆ ಏನು ಊಟ ಸಿಗ್ತಾ ಇರುತ್ತೋ, ಹೆಂಗೆ ಮಲಗ್ತಾ ಇರ್ತಾರೋ, ಹೆಂಗಿರ್ತಾ ಇರ್ತಾರೋ ಅಂತ ಒಂದು ಭಾವನೆ ತುಂಬಾ ಕಾಡ್ತಾ ಇದೆ. Because I am a emotional person. ನಾನು ತುಂಬ ಸ್ವಲ್ಪ ಜನರನ್ನ ಇಷ್ಟಪಡ್ತೀನಿ ಜೀವನದಲ್ಲಿ, ಸಿಕ್ದವ್ರಿಗೆಲ್ಲ ನಾನು ಇಷ್ಟಪಡಲ್ಲ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ I really really like Darshan sir a lot as a artist, as a person. ಅವ್ರು ಬೇಗ
ನೀವು ಅವ್ರ ಜೊತೆ ಕಳೆದಂತ ಟೈಮ್ ಏನಾದ್ರು ಇದೆಯಾ, ಅದನ್ನ ನೆನ್ಪು ಮಾಡ್ಕೋಬಹುದಾ ಅಂತ ಯಾವಾಗಾರು ಹಿಂದೆ?
ಅರ್ಜುನ್ ಎಂಬ ಸಿನಿಮಾನಲ್ಲಿ ನಾವು ಜೊತೆಗೆ ಕೆಲಸ ಮಾಡಿದ್ದೀನಿ ನಾನು ಅವ್ರ ಜೊತೆ. ಅಗ್ರಜ ಎಂಬ ಸಿನಿಮಾನಲ್ಲಿ ಅವರು ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ನಮ್ಗೆ ಜೊತೆ ಕಾಂಬಿನೇಷನ್ ಇದ್ದಿಲ್ಲ.
But is a very sweet and humble person. ಅಮ್ಮ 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 ಅಂತಲೇ ಮಾತಾಡೋರು. ಎಷ್ಟೇ ಸ್ವಲ್ಪ ಮಾತಾಡ್ತಾರೆ ಫಸ್ಟ್ ಆ್ಯಂಡ್ ಫಾರ್ ಆಲು, ತೀರಾ ಜಾಸ್ತಿನೂ ಮಾತಾಡಲ್ಲ. ನನ್ನ ಮಮ್ಮಿಗೂ ತುಂಬ ಅಮ್ಮ ಅಮ್ಮ ಅಂತಲೇ ಗೌರವಿಸೋರು. ಮಮ್ಮಿ ಜೊತೆಗೆ ಇರ್ತಾಯಿದ್ರು ಶೂಟಿಂಗಲ್ಲಿ. ಸೊ ಅಷ್ಟು ದೊಡ್ಡ ಸ್ಟಾರ್ ಇದ್ದರು, ಅಷ್ಟು ಹಂಬಲ್ಲಾಗಿ ನಡೀತಾಯಿದ್ರು ಅವರು. ಅದನ್ನು ನೋಡಿಬಿಟ್ಟೆ ನಾವು ಅವ್ರು ಬಂದ್ರೇ ಎಲ್ಲ ಟೆಕ್ನಿಷಿಯನ್ಸ್ ಮುಖದಲ್ಲಿ ಒಂದು ಕಳೆ, ಖುಷಿ, ಅಯ್ಯೋ ಬಂದರು ದರ್ಶನ್ ಅವರು ಅಂತ ಎಲ್ಲರ ಹತ್ರ ಒಂದಾಗಿರೋದು. ಯಾರು ನಾನು ಭೇದ ಭಾವ ಮಾಡಿಬಿಟ್ಟು ಇವ್ರು ಟೆಕ್ನಿಷಿಯನ್ಸ್ ಇವರು ಕಮ್ಮಿ ಗೌರವ, ಅವ್ರಿಗೆ ಜಾಸ್ತಿ ಗೌರವ, ಆ ಥರ ನೇಚರ್ ಇಲ್ಲ ಅವ್ರದ್ದು. Very down to earth and humble man, very sweet person. ನೋಡೋಕ್ಕೆ ಬರೀ ಅಷ್ಟು ರಫ್ ಆ್ಯಂಡ್ ಟಫ್ ಆಗಿದ್ದಾರೆ, but actually very sweet person.
Yes ma'am.
So ಬೇಜಾರಲ್ಲಿದ್ದೀನಿ, ಆದಷ್ಟು ಬೇಗ ಅವ್ರು ಆಚೆ ಬರಲಿ ಅಷ್ಟೇ, ನನಗೆ ಮಾತುಗಳಿಂದ ಬರ್ತಾ ಇಲ್ಲ.
Yes ma'am, finally ನಿಮ್ಮ ಒಂದು ಸಂಸ್ಥೆ ಇದೆ, ಸಂಸ್ಥೆ ಮೂಲಕ ಜನರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೀರಾ, ಅದ್ರ ಬಗ್ಗೆ ಹೇಳಿ ಜನರಿಗೆ ನಿಮ್ಮ ಪ್ರೀತಿ.
sanjjanaa galrani ಫೌಂಡೇಶನ್ ಈಗಲೂ ಆ್ಯಕ್ಟಿವ್ ಇದೆ. ಕೋವಿಡಲ್ಲಿ ನಾವು ಮಾಸ್ ಮಾಸ್ ಆಗಿ ಹೆಲ್ಪ್ ಮಾಡಿರೋದ್ರಿಂದ ತುಂಬ ಜನರಲ್ಲಿ ಸುದ್ದಿ ಮಾಡ್ತು, ತುಂಬ ಜನರಿಗೆ ರೀಚ್ ಮಾಡ್ತು. ಈಗ ನಾವು ಸಪೋಸ್ ಅನಾಥಾಶ್ರಮಗಳಿವೆ, ಅವ್ರಿಗೆ ಏನಾದರೂ ಸೌಲಭ್ಯಗಳಿಲ್ಲ, ಅನ್ನ ಇರ್ಬೋದು, ಸಕ್ಕರೆನೇ ಇರ್ಬೋದು, ರೇಷನ್ ಇರ್ಬೋದು ಅಂತ ಅಂಥದ್ದು ನಾನು, ನನ್ನ ಗಂಡ, ನನ್ನ sanjjanaa galrani ಫೌಂಡೇಶನ್ ಮೂಲಕ ಚಾರಿಟಿ ಮಾಡ್ತಾ ಇರ್ತೀವಿ. ನಾನು ನನ್ನ ಗಂಡ ಈ ಒಂದು ಕೆಲಸ ಅಂತೂ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ನಾನು ಯಾರಿಂದನೂ ಹೋಗ್ಬಿಟ್ಟು ಹಣ ಕೇಳಲ್ಲ, ನನಗೆ ಈ ಕೆಲಸ ಮಾಡಿಕೊಡಿ ಅಂತ. ಯಾಕಂದರೆ ಹಣ ಕೇಳಿದ್ರೆ ಓ ಸಂಜನಾ ಫೋನ್ ಮಾಡಿ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಅದು ಒಂದು ಆರೋಪ ಮಾಡ್ತಾರೆ. ಪರ್ಸ್ನಲ್ ಯೂಸ್ಗೆ, ಶೋಕಿಗೆ ಏನೇನೋ ಹೇಳ್ತಾರೆ. ಕಲಿಯುಗಮ್ಮ, ಯಾರೂ ಚೆನ್ನಾಗಿ ಮಾತಾಡಲ್ಲ, ಮುಂದೆ ಒಂದಿರ್ತಾರೆ, ಹಿಂದೆ ಬೆನ್ನಿಂದೆ ಚುರಿನೇ ಇಲ್ಲ, ವಿಷಾನೇ ಸೇರಿಸ್ಬಿಟ್ಟು ಕಂಜರೆ ಹಾಕ್ಬಿಟ್ಟು ಮರ್ಡರ್ ಮಾಡಿಬಿಡ್ತಾರೆ. ಸೊ ತುಂಬ ನೋಡ್ಕೊಂಡಿರ್ಬೇಕು. ಹಾಗಾಗಿ ಬಟ್ ಅಸಹಾಯಕರ ಸಹಾಯ ಮಾಡೋದೇ ನನ್ನ ಒಂದು ಜೀವನದ ಮೊದಲನೇ ಕರ್ತವ್ಯ. ಅಸಹಾಯಕರ ಸಹಾಯ ಮಾಡದೆ ನನ್ನ ಜೀವನದ ಮೊದಲನೆಯ ಕರ್ತವ್ಯ ಅಂತ ಹೇಳಿದ್ರು ತಪ್ಪಿಲ್ಲ. Because ನಾನು ತುಂಬ ಐಶೋ ಆರಾಮಲ್ಲಿ ಕೂಡ ಜಿಂದಗಿ ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ತುಂಬ ತುಂಬ ಕಷ್ಟದಲ್ಲಿ ಹೋಗ್ಬಿಟ್ಟು ಇನ್ನೇನು ಸಾವು ಬಾಯಿಗೆ ಒಂದಾಗೋ ಜನರ ಜೊತೆನೂ ನಾನು ಜೀವನ ಮಾಡಿದ್ದೀನಿ. ಅವ್ರ ಅಸಹಾಯಕತೆ ನಾನು ನೋಡಿದ್ದೀನಿ. So I really want to help people who I need. That's the main agenda of my life. Because ಅದರಿಂದ ನಮಗೆ ಸಿಕ್ಕಿರೋ ಮನ್ಸು ತೃಪ್ತಿ, ಆತ್ಮಕ್ಕೆ ಒಂದು ತೃಪ್ತಿ ಇದೆಯಲ್ಲ, ಅದು ನಮಗೆಲ್ಲೂ ಸಿಗಲ್ಲ. ಸೊ ಅಸಹಾಯಕರ ಸಹಾಯಕ್ಕೋಸ್ಕರನೇ ನಾನು ಬದುಕ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Yes ma'am, thank you so much. ನಮ್ಗೆ ಟೈಮ್ ಮಾಡಿಕೊಂಡು ಕೆಲವು ವಿಚಾರಗಳನ್ನ ಹಂಚ್ಕೊಂಡ್ರಿ. ನಿಮ್ಮ ಜೈಲಿನ ವಿಚಾರ ಕೇಳಿ ನಾನು ಕೂಡ ಭಾವುಕಳಾದೆ. ಸೊ ಮತ್ತೆ ಇಂಡಸ್ಟ್ರಿಲಿ ಮತ್ತೆ ಕಮ್ ಬ್ಯಾಕ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ. ಹಾಗೆ ನೀವು ಏನು ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ರೆ ಅದು ಜಾಸ್ತಿ ಜಾಸ್ತಿ ರೀಚ್ ಆಗಲಿ ಜನರಿಗೆ ಅಂತ ಕೇಳ್ಕೊತೀನಿ ಮ್ಯಾಮ್.
ಸುಳ್ಳು ಅಂತ ಡಿಕ್ಲೇರ್ ಆಗಿರೋ ಸ್ಯಾಂಡಲ್ವುಡ್ ಡ್ರಗ್ ಕೇಸ್ನ ತಗೊಂಡು ನನ್ನ ದಯವಿಟ್ಟು ಇನ್ನು ಹೋಲಿಸ್ಕೊಂಬೇಡಿ. ನನ್ನ ದಯವಿಟ್ಟು ಆ ಒಂದು ಹೆಸರಿಂದ ದೂರ ಇಡಿ. ಆ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲಿ ಇದ್ದಿದ್ದು ಸಂಜನಾ ಅಂತ ನನ್ನ ಕರಿಬೇಡಿ, ನನ್ನನ್ನು ಟ್ರೋಲ್ ಮಾಡಬೇಡಿ. ಹಾಗೂ ಯಾವುದೇ ಒಂದು ಹೆಣ್ಣು ಯಾವುದೇ ಒಂದು ಗಂಡನ್ನ ಟ್ರೋಲ್ ಮಾಡಬೇಡಿ. ಮತ್ತು ಚೆನ್ನಾಗಿ ಜೀವನ ಮಾಡಿ ಎಲ್ಲರೂ. ನಾನು ನಿಮ್ಮ ಒಂದು ಮನೆಯ ಮಗಳ ಥರಾನೇ ನನ್ನ ಕೈ ಹಿಡಿದು ಎಂದಿಗೂ ಎಂದೆಂದಿಗೂ ನಿಮ್ಮ ಮನಸ್ಸು ತುಂಬ ಹತ್ತಿರ ಇಟ್ಕೊಳ್ಳಿ ಅಂತ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ.
Yes ma'am, thank you so much ma'am.
Thanks.
Yes ವೀಕ್ಷಕರೇ, ಇದು sanjjanaa galrani ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.